ಪ್ರೀತಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ನಮಸ್ಕಾರಗಳು. ಇವತ್ತು ಒಂದು ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾಯಿದ್ದೀನಿ. ನಾನು 2 ತಿಂಗಳು ಬಾಣಂತಿ, ಇಷ್ಟು ದಿವಸ ನಾನು ಬಾಣಂತನ ಮಾಡಿಕೊಳ್ಳೇ ಇಲ್ಲ ಅಮ್ಮ. ನಾನು ಇವಾಗ ನಿಮ್ಮದೆಲ್ಲ ವೀಡಿಯೋಗಳು ನೋಡಿದ್ದೀನಿ, ಈಗ ಬಾಣಂತನ ಮಾಡ್ಕೋಬೇಕು ಅನಿಸುತ್ತೆ, ಮಾಡ್ಕೋಬೋದಾ ಅಂತ ಕೇಳಿದ್ದೀರಾ. ಮಾಡ್ಕೋಬೋದು, ಅದಕ್ಕೇನಿಲ್ಲ. 5 ತಿಂಗಳವರೆಗೂ ಬಾಣಂತನ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ನೀವು ಯಾವಾಗ ಬೆಚ್ಚಗಿರ್ತೀರ, ಯಾವಾಗ ಬಿಸಿ ಬಿಸಿ ಊಟ ಮಾಡ್ತೀರಾ, ಯಾವಾಗ ಪಥ್ಯ ಇರ್ತೀರ, ಅದೇ ಬಾಣಂತನಕ್ಕೆ ಮುಖ್ಯವಾಗಿ ಬೇಕಾಗಿರೋದು. ನಿಮ್ಮ ಮನೆಯಲ್ಲಿ ಯಾರೂ ಇಲ್ಲ, ನಾನು ಒಂಟಿ ಇದ್ದೀನಿ ಅಂತ ಎಲ್ಲ ತಿಳ್ಕೊಬೇಡ್ರಿ. ಈ ಒಂದು 5 ತಿಂಗಳು ಯಾರನ್ನ ಕೆಲಸದವ್ರನ್ನ ಇಕ್ಕೊಳ್ರಿ, ನೀರಿನಲ್ಲಿ ಕೆಲಸ ಮಾಡೋಂಥದ್ದು. ನೀವು ಸಮೃದ್ಧಿಯಾಗಿ ಪುಷ್ಟಿಯಾಗಿದ್ದರೆ ಎಲ್ಲರಿಗೂ, ಮನೆಯ ಕುಟುಂಬಕ್ಕೆಲ್ಲರಿಗೂ ಒಳ್ಳೆಯದಾಗುತ್ತೆ. ನೀವು ಮೂರೊತ್ತು ಕಾಯಿಲೆ ಮಲ್ಕೊಂಡ್ರೆ ಮನೆಯಲ್ಲಿ ಎಲ್ರಿಗೂ ಬೇಜಾರಾಗುತ್ತಲ್ವ. ಅದರಿಂದ ನೀವು ಗಟ್ಟಿಮುಟ್ಟಾಗಿ ಒಂದು 5 ತಿಂಗಳು ಹೆಂಗನ ಮಾಡ್ಕೊಳ್ಳೋರೆಲ್ಲ ಕಣ್ಮುಚ್ಕೊಂಡು ನಿಮ್ಮ ಪಾಡಿಗೆ ನೀವು ಆರಾಮಾಗಿ ಮಗು ನೋಡ್ಕೊಂಡು ನೀವು ಆರಾಮಾಗಿ ಇದ್ಬಿಡ್ರಿ, ಅಷ್ಟೇ ನಾನು ಹೇಳೋದು. ಇನ್ನೊಬ್ರು ಯಾರೋ ಕೇಳಿದ್ದೀರಾ, ಬೇಸಿಗೆ ಬಾಣಂತನ ಮಾಡ್ಕೋಬೇಕಾದ್ರೆ sweater ಹಾಕ್ಕೋಬೇಕು, ಮಫ್ಲರ್ ಕಟ್ಕೋಬೇಕು, ಸಾಕ್ಸ್ ಹಾಕ್ಕೋಬೇಕು, ಇಲ್ಲ ಒಂದು ಹೊಸದೊಂದು ಚಪ್ಪಲಿ ಒಳಗಡೆ ಓಡಾಡೋಕ್ಕೆ ಮಾತ್ರನೇ ಹೊಸದೊಂದು ಚಪ್ಪಲಿ ಇಟ್ಕೋಬೇಕು ಅಂತ ನಾನು ಹೇಳಿದೆ. ಅಮ್ಮ ಬೇಸಿಗೆನಲ್ಲಿ ಏನಮ್ಮ ಮಾಡೋದು ಅಂತ ಕೇಳಿದ್ರು. ಬೇಸಿಗೆ ಆಗಲಿ, ಮಳೆಗಾಲ ಆಗಲಿ, ಚಳಿಗಾಲ ಆಗಲಿ, ಕೊರೆಗಾಲ ಆಗಲಿ, ಯಾವಾಗಲೂ ಆ ಯಾವ ವಾತಾವರಣಕ್ಕೆ ಯಾವ್ಯಾವ ವೆದರಕ್ಕೆ ನಾವು ಕರೆಕ್ಟಾಗಿ ನಾವು ಇರಬೇಕು. ಬೇಸಿಗೆ ಆದರೆ sweater, woollen ಏನು sweater ಬೇಡ, ಕಾಟನ್ದೇನೆ ದಪ್ಪಗೆ ತಿಕ್ಕಾಗಿರೋದನ್ನು ಫುಲ್ ಒಂದು ತುಂಬ ತೋಳಿರೋದನ್ನು ಹಾಕ್ಕೊಳ್ರಿ. ತಲೆಗೂ ಅಷ್ಟೇ ಕಾಟನ್ ಬಟ್ಟೆನೇ ಕಟ್ಕೊಳ್ರಿ. ಕಿವಿಗೆ ಮಾತ್ರ ಹತ್ತಿಯೊಳಗೆ ಬೆಳ್ಳುಳ್ಳಿ ಮೆಣಸು ಎರಡು ಸುತ್ತಿ ಇಟ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ಕಾಲ್ಗೂ ಅಷ್ಟೇ ಚಪ್ಪಲಿ ಹಾಕ್ಕೊಂಡು ಆರಾಮಾಗಿ ಓಡಾಡ್ರಿ, ಸಾಕ್ಸ್ ಹಾಕ್ಕೊಂಡು ಓಡಾಡ್ರಿ, ಆರಾಮಾಗಿರುತ್ತೆ. ಅಂದರೆ ಸ್ವಲ್ಪ ಅಲ್ಲೂ ಕೂಡ ಆ ವೆದರ್ಗೂ ಗಾಳಿ ನಿಮಗೆ ಸನ್ನಿ ಮೂಲಕ ಸೇರುತ್ತೆ ಶರೀರಕ್ಕೆ. ಅದಕ್ಕೋಸ್ಕರ ನೀವು ಕಾಟನ್ ಬಟ್ಟೆ ಹಾಕ್ಕೊಂಡು ನೀವು ಇದು ಮಾಡಿ ಈ ಥರ ನೀವು ಬಾಣಂತನ ಮಾಡ್ಕೊಳ್ಳೋದ್ರಿಂದ ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಒಬ್ಬರು ಕೇಳಿದ್ದೀರಾ, 2.5 ತಿಂಗಳು ಬಾಣಂತಿ ನಾನು, ಇವಾಗ ಆಗಲೇ ನನಗೆ ಕೆಮ್ಮು, ತಲೆಭಾರ, ತಲೆನೋವು, ಮೈಕೈ ನೋವು ಎಲ್ಲ ಶುರುವಾಗಿ ಹೋಗ್ಬಿಟ್ಟಿದೆ. ನಾನು ಬಾಣಂತನ ನಾನು ಮಾಡ್ಕೊಳ್ಳಿಲ್ಲ, ಮನೇಲಿ ಯಾರೂ ಇರಲಿಲ್ಲ ಅಂತ ಕೇಳಿದ್ದೀರಾ. ಆದರೂ ಪರವಾಗಿಲ್ಲ, ಇಷ್ಟು ಬೇಗ ನಿಮ್ಗೆ ಅರ್ಥ ಆಯ್ತಲ್ಲ, ಪರವಾಗಿಲ್ಲ. ಇನ್ನು ಮೇಲಾದ್ರೂ ನೀವು ಕಟ್ಟುನಿಟ್ಟಾಗಿರ್ರಿ. ನಾನು ಯಾವತ್ತಿದ್ರು ಯಾವ ರೀತಿ ನಾನು ಹೇಳಿದ್ದೀನ ಆ ರೀತಿ ಕಟ್ಟುನಿಟ್ಟಾಗಿರ್ರಿ. ಕಿವಿಗೆ ನೀವು ಹತ್ತಿ, ಮೆಣಸು, ಬೆಳ್ಳುಳ್ಳಿ ಹತ್ತಿ ಒಳಗೆ ಸುತ್ತಿ ನೀವು ಎರಡು ಕಿವಿಗೆ ಇಕ್ಕೋಬೇಕು. ಸ್ನಾನಕ್ಕೆ ಹೋದಾಗ ತೆಗೆದು ಬಿಸಾಕ್ರಿ, ಮತ್ತು ಸ್ನಾನದಿಂದ ಬಂದಮೇಲೆ ಮತ್ತೆ ಬೇರೆ ಹೊಸಾದು ಮಾಡಿಕೊಂಡು ಇಟ್ಕೊಳ್ರಿ. ಅದು ನಿಮಗೆ ಸನ್ನಿನ ಎಲ್ಲ ತೆಗೀತದೆ. ತಲೆಭಾರ, ತಲೆನೋವು, ಮೈಕೈ ನೋವು, ಕೆಮ್ಮು, ನೆಗಡಿ ಇದೆಲ್ಲ ಕಮ್ಮಿ ಆಗುತ್ತೆ. ಮೆಣಸಿನ ಸಾರು ಮಾಡ್ಕೊಂಡು ಊಟ ಮಾಡೋದ್ರಿಂದ ಕೆಮ್ಮು ಸ್ವಲ್ಪ ಕಫ ಕಮ್ಮಿ ಆಗುತ್ತೆ, ಗಂಟ್ಲು ನೋವು ಕಮ್ಮಿ ಆಗುತ್ತೆ. ಕಸ್ತೂರಿ ಮಾತ್ರೆ ತಿನ್ನೋದ್ರಿಂದ ಮಗುಗೆ ಕೆಮ್ಮು, ನಿಮ್ಮ ಕೆಮ್ಮು ಮಗುಗೆ ಹೋಗೋದಿಲ್ಲ. ಎಲೆ ಅಡಿಕೆನಲ್ಲಿ ಮಗುಗೆ ಸ್ವಲ್ಪ ಒಂದು ಮಾತ್ರೆ 2 ಮಾತ್ರೆ, ಚಿಕ್ಕ ಮಗು ಆದರೆ 1 ಮಾತ್ರೆ 2 ಮಾತ್ರೆಯಲ್ಲಿ ಇರಲಿ. 3 ತಿಂಗಳು 4 ತಿಂಗಳು ಮಾತ್ರೆಗೆ ಆದರೆ 4 ಮಾತ್ರೆ 5 ಮಾತ್ರೆ ನೀವು ಎಲೆ ಅಡಿಕೆನಲ್ಲಿ ತಿನ್ನೋದ್ರಿಂದ, ಎಲೆ ಅಡಿಕೆ ನಿಮಗೆ ಕ್ಯಾಲ್ಸಿಯಮ್ಮು, ನಿಮಗೆ ಅದು ಒಂದು ರಕ್ತದ ಪುಷ್ಟಿಗೆ ಅದು ನಿಮ್ಗೆ ಒಳ್ಳೆಯದೇನೆ. ಅದ್ರ ಜೊತೆಯಲ್ಲಿ ಮಗುಗೆ ಕೆಮ್ಮು ಬರೋದಿಲ್ಲ, ನೆಗಡಿ ಬರೋಲ್ಲ, ಕಫ ಬರೋದಿಲ್ಲ, ಗಂಟ್ಲು ನೋವು ಬರೋದಿಲ್ಲ. ನಿಮಗೆ ಬಂದಿರೋದು ಮಗು ಬಂದುಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಅದರಿಂದ ನೀವು ಆ ಥರ ಮಾಡಿರಿ. ನೀವು ಮೆಣಸಿನ ಸಾರನ್ನ ಒಂದು 2 ದಿನ ಬಿಟ್ಟು ದಿನ ಒಂದು ದಿವಸ ತರಕಾರಿ ಸಾರು ಉಪಯೋಗಿಸ್ಕೊಳ್ರಿ ಸೊಪ್ಪಿಂದು, ಇನ್ನೊಂದು ದಿವಸ ಮೆಣಸಿನ ಸಾರು ಉಪಯೋಗಿಸ್ರಿ. ಆದಷ್ಟು ಬೇಗ ನಿಮಗೆ ಕಮ್ಮಿ ಆಗುತ್ತೆ. ತಾಯಂದಿರು ನಾವು ಬಾಣಂತಿಲಿ ಯಾಕೆ ಮೇಕಪ್ ಮಾಡ್ಕೋಬಾರ್ದು, ಬಾಣಂತಿಲಿ ಯಾಕೆ ತಲೆ ಬಾಚ್ಕೋಬಾರ್ದು, ಕೂದಲು ಬಿಡಬಾರ್ದು ಅಂತ ಎಲ್ಲ ಹೇಳ್ತಾರೆ. ಮಗು ಹುಟ್ಟಿದಾಗ ಮಗುನ ನಿಮ್ಮ ಹೊಟ್ಟೆ ಮೇಲೆ ಹಾಕ್ತಾರೆ. ಯಾಕೆ ಅಂದರೆ ಮಗುವಿಗೆ ತಾಯಿ ಸ್ಪರ್ಶ ಮಗುಗೆ ಗೊತ್ತಾಗಲಿ ಅಂತ. ನೀವು ಮೇಕಪ್ಗೆಲ್ಲ ಕ್ರೀಮ್ಗಳು ಹಚ್ಕೊಳ್ಳೋದು, ಸ್ನೋ ಹಚ್ಕೊಳ್ಳೋದು, ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಳ್ಳೋದು, ಗಮ್ಮನ್ನು ಪೌಡ್ರ್ ಹಚ್ಕೊಳೋದು ಮಾಡಿದ್ರೆ ಆ ಮಗುಗೆ ಸ್ಮೆಲ್ಲು, ತಾಯಿ ಸ್ಮೆಲ್ ಹೋಗ್ಬಿಟ್ಟು ಈ ಸ್ಮೆಲ್ ಬರೋದಕ್ಕೆ ಶುರುವಾಗೋಗುತ್ತೆ. ಅದರಿಂದ ಈ ಗಮ್ಮನ್ನೋದು ಮೇಕಪ್ಗಳನ್ನೆಲ್ಲ ಮಾಡ್ಕೋಬೇಡ್ರಿ ಅನ್ನೋದು. ಮೈಗೆ ಸೋಪು ಅಷ್ಟೇ, ಗಮ್ಮನ್ನ ಸೋಪ್ ಹಾಕ್ಬಾರ್ದು ಅನ್ನೋದು ಇದಕ್ಕೆ ಕಾರಣ. ಆಮೇಲೆ ತಲೆ ಬಾಚ್ಕೊಂಡು ಹೂವು ಮುಟ್ಕೊಳ್ಳೋದು, ಮಲ್ಲಿಗೆ ಹೂವು ಮುಟ್ಕೊಳ್ಳೋದು, ಇದೆಲ್ಲ ಸ್ಮೆಲ್ ವಾಸನೆ ಬಂದ್ಬಿಡುತ್ತೆ ಮಗುಗೆ. ತಾಯಿ ಸ್ಮೆಲ್ಲು ಬುದ್ಧಿ ಬರೋವರೆಗೂ ಮಗುಗೆ ಅದೇ ಸ್ಮೆಲ್ ಇರಬೇಕು ಮಗುಗೆ. ಅದಕ್ಕೋಸ್ಕರ ಬಾಣಂತಿ ಒಳಗೆ ಇವನ್ನೆಲ್ಲ ನಿಷೇಧಿಸಿರೋದು. ಅದರಿಂದ ನೀವು ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ರಿ. ಮಗುಗೆ ಯಾವುದು ತಾಯಿ ಸ್ಪರ್ಶ ಅಂತ ಗೊತ್ತೈತೋ ಅದು ಬುದ್ಧಿ ಬಂದು ತಿಳುವಳಿಕೆ ಆಗಿ ಅದು ಅದರಷ್ಟಕ್ಕದೇ ಇದಾಗೋವರೆಗೂ ನೀವು ಇದನ್ನೆಲ್ಲ ಉಪಯೋಗಿಸ್ಬಾರ್ದು. ಅದಕ್ಕೋಸ್ಕರ ನಾನು ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇರೋದು. ಈ ವಿಡಿಯೋ ನಿಮಗೆಲ್ಲ ಅನುಕೂಲ ಆಗೈತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ನಿಮ್ಮ ಫ್ರೆಂಡ್ಸ್ ರಿಲೇಷನ್ಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬರ್ ಆಗಿರಿ.